ಲಿಟ್ರಲಿ ಪ್ರಾಸ್ಟಿಟ್ಯೂಸಮ್ಗೆ ನಿಮ್ಮನ್ನು ಮುಟ್ಟದೇನೆ ಪ್ರಾಸ್ಟಿಟ್ಯೂಸಮ್ ಮಾಡಿಸ್ತಾ ಇರ್ತಾರೆ ಅವರು. ಆ ಕಡೆಯಿಂದ ಒಬ್ಬನ್ನ ಆನ್ಲೈನ್ ಕರ್ಕೊಂಡ್ಬರ್ತಾರೆ. ಇಲ್ಲಿ ನಮ್ಮ ಮಕ್ಕಳು ಯಾರು ಇದ್ರಲ್ಲಿ ಸಿಕ್ಕಾಕೊಂಡಿರ್ತಾರೆ, ಅವ್ರು ಕತ್ಲೆ ರೂಮಲ್ಲಿ ಬೆತ್ತಲೆ ಆಗಿ ಅವ್ರು ಏನೇನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ನೀವು ಮಾಡ್ತಾ ಹೋಗ್ಬೇಕು. This is called dark web. ಇವತ್ತಿನ ಬಹಳ ದೊಡ್ಡ ಸಂಕಷ್ಟಕ್ಕೆ ತರುವಂತ ಸಾಮಾಜಿಕ ಜಾಲತಾಣದಲ್ಲಿ ಇರುವಂತ ಒಂದು ಭಯಾನಕ ಸತ್ಯ. ಗೊತ್ತಿಲ್ಲದೆ ಇರೋರ್ನ, ಗೊತ್ತಿಲ್ಲದಿರೋ ಆ್ಯಪ್ಗಳನ್ನ ಡೌನ್ಲೋಡ್. ಕಷ್ಟ ಇದ್ರೆ ಇರ್ಲಿ ಬಿಡ್ರಿ, ನಮ್ಮ ಅಕ್ಕ ತಂಗಿನೂ ನಮ್ಮ ಅಪ್ಪ ಅಮ್ಮ ಏನ್ ಕಷ್ಟಪಟ್ಟಿಲ್ವಾ? ಹಾ, ಏನ್ ನಾವೇನ ಕಷ್ಟಪಡ್ತಾ ಇರೋದು? ಇನ್ನೂ ಒಂದು ತಿಳ್ಕೊಳ್ಳಿ, ತಪ್ಪಾಗೋಯ್ತು ಹೆದರ್ಕೋಬೇಡಿ. ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ. ಅಪ್ಪ ಅಮ್ಮ ಏನ್ ಮಾಡ್ಬೋದು ನಮ್ಗೆ? ಒಂದ್ ಏಟು ಹೊಡಿಬೋದು ಕೆನ್ನೆ ಮೇಲೆ, ಒಂದ್ ಮಾತು ಬೈಬೋದು, ಹೌದಾ ಇಲ್ವಾ? ಅವ್ರು ನಿಮ್ ಪರ ಇರ್ತಾರಾ ಇಲ್ವಾ? ಎಲ್ಲಿ ಜೋರಾಗಿ ಹೇಳಿ, ಇರ್ತಾರಲ್ವಾ? ನೀವು ಯಾರೋ ಒಬ್ಬನ ಸ್ನೇಹ ಆಯ್ತು, ಭಯ ಬೀಳ್ತೀರ. ಬಟ್ ನಾನು ನಿಮ್ಗೆ ಹೇಳ್ತೇನೆ, ತಂದೆ ತಾಯಿನ ಒಪ್ಪಿಸಿ ನೀವು ಪ್ರೀತಿ ಮಾಡಿ ಮದುವೆ ಆಗೋದಕ್ಕೂ ತಂದೆ ತಾಯಿಗೆ ಗೊತ್ತಿಲ್ದಂಗೆ ಓಡೋಗೋದಕ್ಕೂ ಬಹಳ ಅಂತರ ಇದೆ. ನಾನು ನೀವು ಮಾಡಬೇಡಿ ಅಂತ ಹೇಳಲ್ಲ, ಬಟ್ ಆದ್ರೆ ಈ ತರ ಜಾಲಗಳಿಗೆ ಸಿಕ್ಕಾಕೋಬಾರ್ದು ನಮ್ಮ ಮಕ್ಕಳು. ಪ್ರಮಾಣ ಮಾಡ್ತೀರಾ ಹೇಳಿ? ಪ್ರಾಮಿಸ್? ಯಾವುದೇ ಈ ತರ ಸಾಮಾಜಿಕ ಜಾಲತಾಣದಲ್ಲಿರುವಂತ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಲ್ಲ, ನಮಗ್ ಗೊತ್ತಿಲ್ದಿರೋ ವ್ಯಕ್ತಿನ ಪರಿಚಯ ಮಾಡ್ಕೊಳ್ಳಲ್ಲ, ನಮ್ಮನ್ನ ನಾವು ಭದ್ರವಾಗಿ ಕಾಪಾಡ್ಕೊಳ್ತೀವಿ. ಏನೇ ತೊಂದರೆ ಬಂದ್ರೆ ಮೊದಲಿಗೆ ಹೇಳೋದು ಅಪ್ಪ ಅಮ್ಮನ್ಗೆ. ಮಾಡ್ತೀರಾ? ಯಾಕೆ ಗೊತ್ತಾ? ನಾನಿವತ್ತು ಮಹಿಳಾ ಆಯೋಗದ ಅಧ್ಯಕ್ಷೆ ಜಾಗ ಇದೆಯಲ್ಲ, ಎಷ್ಟೋ ಸಲ ನನಗೆ ಸಹಾಯನೇ ಮಾಡೋಕ್ಕಾಗಲ್ಲ ಅಂತ ಸ್ಥಿತಿಯಲ್ಲಿ ಬಂದ್ಬಿಟ್ಟಿರ್ತಾರೆ. ಇದು ನಾನು ನಿಮ್ಗೆಲ್ಲ ಹೇಳಬೇಕನ್ನಿಸ್ತು, ಇದು ಬಹಳ ಮುಖ್ಯ. ಬರೀಗೊಂದು ಚೇರ್ ಹಾಕಿ ಪ್ಲೀಸ್ ಪ್ಲೀಸ್.
ಪ್ಲೀಸ್ ಕುತ್ಕೊಳ್ಳಿ. ನಾನೆಲ್ಲಿದ್ದೆ? ಅಸಹಾಯಕ ಸ್ಥಿತಿ ಆಯ್ತಾ? ಎರಡನೇ ಜವಾಬ್ದಾರಿ ನಿಮ್ಗೆ ಹೇಳಿದ್ದೀನಿ, ನಿಮ್ ಕಣ್ಣು ಮುಂದೆ ಏನಾದ್ರೂ ನಡೀತಾ ಇದ್ರೆ ಏನ್ ಮಾಡ್ಬೇಕು? ಮುಕ್ತವಾಗಿ ತಿಳಿಸಿ, ನಿಮ್ಮ ಹೆಸರು ಎಲ್ಲೂ ಬರುವುದಿಲ್ಲ. ಇದು ನಮ್ ಜವಾಬ್ದಾರಿ. ಇಲ್ಲ ಅಂತಂದ್ರೆ ಅದು ದೇಶ ದ್ರೋಹ. ಗೊತ್ತಾಯ್ತಾ? ಕೌಟುಂಬಿಕ ದೌರ್ಜನ್ಯ, ಎಲ್ಲೇ ದೌರ್ಜನ್ಯ ಆಗ್ಲಿ, ಎಲ್ಲೇ ಶೋಷಣೆ ಆಗ್ಲಿ, ಮೊದಲು ಮಾತಾಡಿ. ಮಾತಾಡ್ತೀರಾ? ಎರಡನೇದು, ಯಾರೋ ಒಬ್ಬ ನಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ, ಮಗಳದು ಫೋಟೋಸ್ ತಗೊಂಡ್ಬಿಡ್ತಾರೆ ಗ್ಯಾಲರಿಯಿಂದ, ಅವಳನ್ನ ಈಗೇನು ಆಪ್ಸ್ ನೂಡ್ ಮಾಡ್ಬಿಡ್ತಾರೆ, ಬೆತ್ತಲೆ ಮಾಡ್ಬಿಡ್ತಾರೆ, ಮಾರ್ಕ್ ಮಾಡ್ಬಿಡ್ತಾರೆ. ಭಯ ಪಡಬಾರ್ದು, ಸೀದಾ ಸ್ಟೇಷನ್ಗೆ ಹೋಗ್ಬೇಕು. ಎಲ್ಲಿಗೆ ಹೋಗ್ಬೇಕು? ಕಂಪ್ಲೇಂಟ್ ಮಾಡಿ. ಸ್ಟೇಷನ್ ಅಂದ ತಕ್ಷಣ ಭಯ ಬೀಳೋರು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ. ಏನಾದ್ರೂ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಯಾರಿಗೂ ಭಯ ಇಲ್ಲ. ಮತ್ ಕೈ ಎತ್ತಬೇಕಲ್ವಾ? ಈ ಕೈ ಎತ್ತದು ನಾಳೆ ಪೇಪರಲ್ಲಿ ಹೋಗ್ಬೇಕು ಅಂದ್ರೆ ನಾವ್ ಇನ್ನ ಭಯ ಆ ಇಳಿಸ್ಬಿಟ್ರಲ್ಲ. ಪೊಲೀಸ್ ಸ್ಟೇಷನ್ನು ಹೆಣ್ಣು ಮಗಳಿಗೆ ತನ್ನ ತವರ ಮನೆ ನಂತರ ಅದೇ ತವರ ಮನೆ. ನೀವು ಪ್ರಶ್ನೆ ಮಾಡ್ಬೋದು ನಂಗೆ, ಮೇಡಮ್ ಅವ್ರು ಹೋದ್ರೆ ಸರಿಯಾಗಿ ನಡ್ಕೊಳ್ಳಲ್ಲ, ಹೌದಾ? ಅಯ್ಯೋ, ಇಷ್ಟೊಂದು ರೆಕಾರ್ಡ್ ಆಗ್ಲಿ ಇದನ್ನ ನಾನು ನಮ್ಮ ಕಮಿಷನರು ಮತ್ತೆ ಇನ್ಯಾರಿದ್ದಾರೆ ಡಿ ಸಿ ಪಿ ಇಬ್ಬರಿಗೂ ಹೇಳ್ತೀನಿ, ಇಬ್ರು ಹೆಣ್ಮಕ್ಳು ಅನ್ಸುತ್ತೆ, ಎಸ್ ಪಿ. ಹಾ, ಎಸ್ ಪಿ. ನೀವು ಒಂದ್ ಕೆಲಸ ಮಾಡಿ, ನೆಕ್ಸ್ಟ್ ಟೈಮ್ ಪ್ರೋಗ್ರಾಮ್ ಮಾಡಿದ್ರೆ ನನ್ನ ಜೊತೆಲಿ ಅವ್ರಿಬ್ರು ಕರೀರಿ. ಹೌದು, ಅವ್ರು ಇರೋದು ನಮ್ಮ ರಕ್ಷಣೆಗೆ, ಅವ್ರು ಇರೋದು ನಮಗೆ ಯಾವುದಕ್ಕೂ ಹೆದರ್ಕೊಳ್ಳದೆ ಇರುವಂತ ಒಂದು ವಾತಾವರಣ ಕ್ರಿಯೇಟ್ ಮಾಡ್ಲಿಕ್ಕೆ. ಖಂಡಿತ next time commissioner S P ಇಬ್ರು ನನ್ನೊಟ್ಟಿಗೆ ಇಲ್ಲಿ ಈ ಕಾರ್ಯ ಯಾವುದೇ ಕಾರ್ಯಕ್ರಮ ಜಸ್ಟ್ ಅಡ್ರೆಸ್ ಎಂಟೈರ್ ಮಹಾರಾಣಿ ಮಹಿಳಾ ಮಕ್ಕಳಿಗೆ ಅಡ್ರೆಸ್ ಮಾಡ್ಲಿಕ್ಕೆ ನಾನೇ ಪ್ರೋಗ್ರಾಮ್ ಫಿಕ್ಸ್ ಮಾಡಿ ನಾನೇ ಇದನ್ನ ಆರ್ಗನೈಸ್ ಮಾಡಿಸ್ತೇನೆ. ಪೊಲೀಸ್ ಅವರೆಲ್ಲರೂ ಕೆಟ್ಟವರಲ್ಲ.
ಗೊತ್ತಾಯ್ತಾ? ಬಟ್ ಆದ್ರೆ ನೀವು ಹೆದರ್ಕೊಳ್ತೀರಾ, ಅದಕ್ಕೆ ಹೆದರ್ಸ್ತಾರೆ ನಿಮ್ಮನ್ನ. ಆಮೇಲೆ ಎರಡನೇದು, ನೀವು ನಿಮ್ ಕಾನೂನೇ ತಿಳ್ಕೊಂಡಿಲ್ಲ. ಎಷ್ಟ್ ಜನ ನಿಮ್ಗೆ ಬಿ ಎನ್ ಎಸ್ ಬಂದಿದೆಯಲ್ಲ, ಬಿ ಎನ್ ಎಸ್ ಅಂದ್ರೆ ಎಷ್ಟ್ ಜನ ಗೊತ್ತು? ಕೈ ಎತ್ತಿ. ನಾನ್ ನೆಕ್ಸ್ಟ್ ಟೈಮ್ ಬರೋ ಅಷ್ಟರಲ್ಲಿ, ಹಲೋ ಜಗಳ ಆಡ್ಬೇಡ, ನಾನ್ ನೆಕ್ಸ್ಟ್ ಟೈಮ್ ಬರೋ ಅಷ್ಟರಲ್ಲಿ ನನ್ನೆಲ್ಲ ಮಹಾರಾಣಿ ಕಾಲೇಜಿನ ಮಹಿಳೆಯರು ಬಿ ಎನ್ ಎಸ್ ಮಹಿಳೆಯರಿಗೆ ಏನೇನಿದೆ, ಭಾರತೀಯ ನ್ಯಾಯ ಸಂಹಿತೆ, ನಮಗೆ ಏನೇನೆಲ್ಲ ಕಾನೂನಿದೆ ನೀವು ತಿಳ್ಕೊಂಡು ಬರ್ಬೇಕು. ನೆಕ್ಸ್ಟ್ ಪ್ರೋಗ್ರಾಮ್ಗೆಲ್ಲ ಕಲ್ತ್ಕೊಂಡ್ ಬಂದಿರ್ತೀರಾ? ನಾ ಪ್ರಶ್ನೆ ಕೇಳ್ತೀನಿ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನಾನು ಸ್ಟ್ರಿಕ್ಟ್ ಟೀಚರ್ ಅಂತ, ಹೌದಾ ಇಲ್ವೋ? ಯಾಕೆ ಹೇಳ್ತೀನಿ ಗೊತ್ತಾ? ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವಿ ನಾವು ಏನ್ರ ಮೇಲೆ? ಮೊಬೈಲ್ ಮೇಲೆ. ಅದೇ ಟೈಮ್ನ ನಿಮ್ ಕಾನೂನುಗಳನ್ನ ನೀವು ತಿಳ್ಕೊಂಡ್ರೆ ಯಾವ ಪೊಲೀಸು ಯಾರು ಯಾರು ನಿಮ್ಮನ್ನ ಎದುರಿಸಕ್ ಸಾಧ್ಯನೇ ಇಲ್ಲ. ಕಾನೂನು ನೀವು ತಿಳ್ಕೋಬೇಕು. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಂಡಂತ ಕನಸು. ವಿದ್ಯೆ ಅಂದ್ರೆ ಏನಪ್ಪಾ, ನೀವು ಬರೀ ಪುಸ್ತಕದಲ್ಲಿ ಓದ್ಬಿಟ್ಟು ಕಲಾ ಕಾಲೇಜಿನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ಳೋದಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಮಾತೇನಿತ್ತಂತಂದ್ರೆ, ವಿದ್ಯಾವಂತ ಅಂತಂದ್ರೆ ವಿದ್ಯಾವಂತ ಅಲ್ಲ, ವಿದ್ಯಾವಂತೆ. ಅವಾಗಿಂದ ಏನ್ ಗೊತ್ತಾ, ವಿದ್ಯಾವಂತ ರಾಜ್ಕುಮಾರ, ಗಂಡು ಮೆಟ್ಟಿದ ನಾಡು, ನೋ ರಾಜ್ಕುಮಾರಿ, ನೋ ವಿದ್ಯಾವಂತೆ, ನೋ ಹೀರೋಯಿನ್, ಎಲ್ಲ ಅವರೇ. ಪುಸ್ತಕ ಬರ್ಕೊಂಡಿರೋದು ಅವರೇ, ಗಂಡು ಮಕ್ಳೇ.